ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗಾದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಯಾಕೆ ಬಡದಾಡ್ತಿ ತಮ್ಮ ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗಾದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ನಮಸ್ಕಾರ ವೀಕ್ಷಕರೇ, ಶಿವನಗೌಡನ ಪುಂಡಾಟಕ್ಕೆ ಏನಂತಿ ಎಲ್ಲವ್ವ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಸವದತ್ತಿ ಎಲ್ಲಮ್ಮ ಆಕೆಗೆ ಭಕ್ತರು ತುಂಬ. ಹಾಗೆ ಈ ಉಗರ್ಗೋಳ ಅಲ್ಲೆಲ್ಲ ದರ್ಶನಕ್ಕೆ ಅಂಥೇಳಿ ಎಲ್ಲೆಲ್ಲಿಂದ ಬರ್ತಾರೆ. ಈ ಉಗರ್ಗೋಳದಲ್ಲಿ ಅಲ್ಲಿ ಉಗರ್ಗೋಳ ಹರ್ಲಾಪುರ್ ರೋಡ್ಗೆ ಒಂದು ತೋಟದ ಮನೆ ಇದೆ, ಸರ್ವೆ ನಂಬರ್ 113 ಅಂತ ಹೇಳಿ. ಅಲ್ಲಿ ಯಮನವ್ವ ಅಂತ ಹೇಳಿ ಒಂದು ಪಾರ್ಟಿಷನ್ ಸೂಟ್ ಹಾಕಿರ್ತಾರೆ. ಇವರೆಲ್ಲ ಈಗೇನು ಹಲ್ಲೆ, ಒಂದು ಹಲ್ಲೆಯ ಕಥೆ ಇದು. ಹಲ್ಲೆ ಮಾಡಿದವರು ಶಿವನಗೌಡ ಮೆದುಗೊಪ್ಪ ಅಂತ ಹೇಳಿ, ಮಹಾದೇವ್ ಕುಂಬಾರ ಅಂತ ಹೇಳಿ. ಹಲ್ಲೆ ಇಲ್ಲಿ ಅವ್ರು ಯಾರು ವಯೋವೃದ್ಧರು ಏನಿದಾರಲ್ಲ ಅವ್ರ ಹೆಸರು ಮಲ್ಲನಗೌಡ, ಚೆನ್ನಪ್ಪಗೌಡ, ರಾಮನಗೌಡರು ಅಂತ ಹೇಳಿ. ಅವರ ಪತ್ನಿ ಏನಿದಾರಲ್ಲ ಯಮನವ್ವ ಅಂತ ಹೇಳಿ. ಇಲ್ಲಿ ಕೋರ್ಟಿಂದ ಒಂದು ಆದೇಶ ಆಗಿರ್ತದೆ, ನೀವು ಆ 2 ಗುಂಟೆ ಒಂದು ಜಾಗ ಅವರಿಗೆ ಕೊಟ್ಟಿರ್ತಾರೆ, ಹಾಗೆ 4 ಎಕರೆ ಅವರಿಗೆ ಹೊಲ ಬಂದಿರ್ತದೆ ಹಿಸ್ಸೆ. ಅಂದರೆ ಆಸ್ತಿ ಒಂದು ಸೂಟ್ನಲ್ಲಿ 6 ಪಾಲಾಗಿರ್ತದೆ. ಒಂದು ಗಂಡನಿಗೆ 2, ಗಂಡು ಅದೇನಂತಾರಲ್ಲ ಸಂತಾನಕ್ಕೆ 2, ಹಾಗೆ ಹೆಣ್ಣು ಆಸ್ತಿಗೆ 3 ಅಂತೇಳಿ, ಹಾಗೆ ತಂದೆಗೆ 1 ಅಂತೇಳಿ. ಈ ರೀತಿ ಇದ್ದಾಗ ಒಂದು ಕಾಂಪ್ರಮೈಸಿಗೆ ಅಂತ ಬಂದಿರ್ತಾರೆ ಅವರು. ಕಾಂಪ್ರಮೈಸಿಗೆ ಬಂದಾಗ ಅವರಿಗೆ 4 ಎಕರೆ ಹಾಗೆ 2 ಗುಂಟೆ ಬಂದಿರ್ತದೆ. ಬಂದಾಗ ಇಲ್ಲಿ ಮಗ ಏನಿದಾರಲ್ಲ ಯಲ್ಲಪ್ಪ ಗೌಡ ಅಂತ ಹೇಳಿ, ಯಲ್ಲಪ್ಪ ಗೌಡ ಅಲ್ಲಿ ಹಾನಗಲ್ ಹತ್ರ ಒಂದು ಈ ಧರ್ಮಸ್ಥಳ ಮಂಜುನಾಥೇಶ್ವರ ಸಂಸ್ಥೆ ಏನಿದೆಯಲ್ಲ ಅದು ಅದರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ವಾರಕ್ಕೊಮ್ಮೆ ಇವರು ವಯೋವೃದ್ಧರನ್ನ ನೋಡಲಿಕ್ಕೆ ಬಂದಿರ್ತಾರೆ. ಇಲ್ಲಿ ನಿಮ್ಮ ರಾತ್ರಿಯ ಚಿತ್ರಣವನ್ನು ನಿಮಗೆ ತೋರಿಸಿದರೆ ಇದು ಹೇಳ್ತಾರಲ್ಲ ಬಳಗದವರು ಯಾಕೆ ಹಿಂಗೆ ಅಂಥೇಳಿ. ಯಾಕಂದರೆ ಇಲ್ಲಿ ಶಿವನಗೌಡ ಆ ವಯೋವೃದ್ಧರ ಮೇಲೆ ಹಲ್ಲೆ ಮಾಡ್ತಾನೆ. ಜೊತೆಗೆ ಈಗ ಬಿಡಿಸ್ಲಿಕ್ಕೆ ಬಂದಿರ್ತಾರಲ್ಲ ಯಲ್ಲಪ್ಪ ಗೌಡ ಅವನಿಗೆ ತಲೆ ಹೊಡಿತಾನೆ. ಈಗ ಮೂವರು ಈಗ ಆ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಒಂದು FIR ಆಗಿದೆ ಸವದತ್ತಿ ಸ್ಟೇಷನ್ನಲ್ಲಿ. ಇಲ್ಲಿ ವಿಚಿತ್ರ ನೋಡಿ, ಆತ ಆ ಜಾಲಿ ಕಂಟಿ ಮುಳ್ಳಿಂದ ತಾನೇ ಕೆರ್ಕೊಂಡು ಮತ್ತು ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದು ನೀನು ಇವತ್ತು ಇಲ್ಲಿ ಬದುಕಿದ್ದೇ ಹೆಚ್ಚು ಅಂತೇಳಿ ಸ್ಟೇಷನ್ನಲ್ಲೇ ಹೇಳ್ತಾರಂತಂದ್ರೆ ಇದು ಯಾವ ರೀತಿಯಿಂದ ರೌಡಿಸಮ್, ಗುಂಡಾಗಿರಿ. ಎಲ್ಲಮ್ಮ ನೀ ಎಲ್ಲಮ್ಮ ಅಂತ ಕೇಳ್ತೀನಿ, ಇಂಥ ಗುಂಡಾಗಿರಿ ಆಗ್ತಾ ಇದ್ರೆ ಏನು ಮಾಡ್ತಾ ಇದ್ದೀ? ಪಾಪ ನಮಗೆ ಈ ಗರುಡನ ಜೊತೆಗೆ ಯಲ್ಲಪ್ಪ ಗೌಡರು ಮಾತಾಡ್ತಾರೆ. ಅವರ ಧ್ವನಿಯಲ್ಲಿ ಒಂದು ನೋವಿದೆ. ಒಂದು ತಂದೆ ತಾಯಿಯರಿಗೆ ಅವರ ಎದುರಿಗೆ ಮಗನ ಎದುರಿಗೆ ಆತ ಯಾರೋ ಹಲ್ಲೆ ಮಾಡಿ ಹೋಗ್ತಾನೆ. ಆ ದೃಶ್ಯವನ್ನು ತೋರಿಸಿದಾಗ ಆತ ಮತ್ತೆ ಇಳಿದು ನಿಮ್ಮನ್ನು ಮುಗಿಸೇ ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇಷ್ಟು ವಿಜುವಲ್ ಸಾಕು. ಇಲ್ಲಿ ಒಂದು ಇವರಿಗೆ ಏನು ಹೇಳ್ತಾರಲ್ಲ, ಪೊಲೀಸ್ನವ್ರು ಯಾಕೋ ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ ಅನ್ನೋ ಒಂದು ಅಹವಾಲು ಇವರು. ನಾವು PSI Anand ಅವ್ರನ್ನ ಕೇಳಿದ್ವಿ, ಹಂಗಿದ್ದಿದ್ದಿಲ್ಲ, ಅವರು ರಜದ ಮೇಲೆ ಇದ್ರು. ಯಾರ ಮೇಲೆ ಅಂದರೆ ಯಾರು ಕಂಪ್ಲೇಂಟ್ ತೊಗೊಂಡಿದ್ದಾರೆ ಅವರೇ ಬಂದ್ಬಿಡ್ಲಿ ಅನ್ನೋ ಅರ್ಥದಲ್ಲಿ ಕೇಳಿದ್ರಂತೆ. ಈಗ ಆನಂದ್ ಅವ್ರು ಬಂದಿದ್ದಾರೆ, ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ವಿಜುವಲ್ಸನ್ನು, ಈ ದೃಶ್ಯವನ್ನು ತೋರಿಸ್ತಾ ನಾನು ಹೇಳೋದು, ಹೇಳ್ತಾರಲ್ಲ, ಯಾಕೆ ಬಡ್ದಾಡ್ತಿ ತಮ್ಮ ಮಾಯ ಮೆಚ್ಚಿ ಸಂಸಾರ ನೆಚ್ಚಿ ಅಂದರೆ ಇಲ್ಲಿ ಏನಿದ್ರು ಕೂಡ 3 ಅಡಿ 6 ಅಡಿ ಜಾಗ ಏನಿದೆ ಅಲ್ಲ, ಅದು ಮಾತ್ರ ಶಾಶ್ವತ. ಅಲ್ಲಿ ಈತ ಏನು ಹಲ್ಲೆ ಮಾಡಿದಾನಲ್ಲ ಶಿವನಗೌಡ, ಏನಾದರೂ ಚಿರಂಜೀವಿಯ ಅಂತ ಕೇಳ್ತಾನೆ. ಈ ವಯಸ್ಸು ನಿನಗೂ ಬರ್ತದೆ ಶಿವನಗೌಡ. ಹಾಗೆ ಮುಂದೆ ನಿಮ್ಮ ಮಕ್ಕಳು ಅಥವಾ ಇನ್ನೊಂದು ನಿಮ್ಮ ಆಸ್ತಿ ಬಗ್ಗೆ ಯಾರಾದರೂ ನಿಮ್ಮ ಮೇಲೂ ಹಂಗೆ ಮಾಡ್ಬೋದು. ಪೌರುಷದ ಅಂದ ತಕ್ಷಣ ಇಂಥವ್ರ ಮೇಲೆ ತೋರಿಸೋದಾದ್ರೆ ಈ ಪೌರುಷ ಇದಕ್ಕೆ ಸಮ ಅಂತ ನಾನು ಹೇಳ್ತಾ ಈ ಎಪಿಸೋಡನ್ನು ಹೇಡಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ಈಗ ಯಲ್ಲಪ್ಪ ಗೌಡರು ಗರುಡ ಟಿವಿ ಜೊತೆಗೆ ಏನು ಮಾತಾಡ್ತಾರೆ ಅಂತ ತೋರಿಸ್ತಾ, ಒಂದು ವಯೋವೃದ್ಧರ ಮೇಲೆ ನಿಮ್ಮ ಪೌರುಷ ತೋರಿಸೋದಾದ್ರೆ ನೀವು ಷಂಡ್ರ ಅಂತ ಹೇಳ್ತಾ ಈಗ ಇನ್ಸ್ಪೆಕ್ಟರ್ಗೆ ಒಂದು ನಾನು ಮಾತು ಹೇಳ್ತಾ ಇದ್ದೀನಿ. ಸರ್, ಇಂಥ ದೃಶ್ಯಗಳನ್ನ ನೀವು ನೋಡಿದ ಮೇಲೆ ಕಾನೂನು ಕಾನೂನು ಅಂತ ಕೂಡ್ಬೇಡ್ರಿ, ಇವ್ರನ್ನ ಒದ್ದು ಒಳಗೆ ಹಾಕ್ರಿ, ರೌಡಿ ಶೀಟ್ ಓಪನ್ ಮಾಡ್ರಿ, ಏನು ಮಾಡ್ತೀರ ನೋಡಿ. ಒಟ್ಟಾರೆ ಈ ವಯೋವೃದ್ಧರಿಗೆ ನ್ಯಾಯ ಕೊಡಿಸಿ. ನಮಸ್ಕಾರ.
ಮನುಷ್ಯ ಅವ ಸಿಟ್ಟು ಬರದ ಮತ್ತೆಲ್ಲ ಅವಂಗ.
ಇಂಥವ್ರು ಕೂಡ ಯವ್ವ.
ನೋಡ್ರಿ ನೋಡ್ರಿ, ಕಂಬ ಕೊಡು ನೋಡ್ರಿ.
ಇಲ್ಲಡ ಫೋಟೋ ತೆಗಿಲಿ.
ತೆಗ್ದಂದ.
ಫೋಟೋ ತೆಗಿ, ಇವನ್ ತೆಗಿ, ಒಂದು ತೆಗಿ, ತೆಗಿ.
ಶಿವನಗೌಡ್ರು ಬಡ್ದು ಉಂಟ್ರು. ಶಿವನಗೌಡ್ರ ಮ್ಯಾಲ ಬಾ, ಶಿವನಗೌಡ್ರ ದಪ್ಪ ಐತ್ ಬಾ.
ಹಾ, ಏ, ಇವನ್ ಎತ್ತಕ ನಿಂದಿರ್ತಾನೆ, ಇವನ್ ಎತ್ತಕ ನಿಂದಿರ್ತಾನೆ. ತೆಗಿ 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 ತೆಗಿ
ನನ್ನ ಬರ್ತಾವ. ಹೇ ಬಿಡ್ರಿ.
ತೆಗಿ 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 ತೆಗಿ.
ನಿಮ್ಮ
ತಾಯಿ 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 ತಾಯಿ.
ಆಯ್ತು ನೋಡಿ. ನಡಿ ನಡಿ ಇರ್ತೈತಿಲ್ಲ ಶಿವಗೌಡ, ನಡಿ ಇರ್ತೈತಿಲ್ಲ.
ಬಾ ಹೊಡಿಯ ಹೊಡಿಯ ಹೊಡಿಯ.
ನಡಿ ನಡಿ. ಈಗ ಬಿಟ್ಟ ನಿನ್ನ ಬದುಕ ಅವಂತ ಸುಮ್ಮನೆ ಮತ್ತೆ ಅಷ್ಟೇ ಆಗತ್ತೆ ನಿನಗ.
ಅಯ್ಯ ಬಿಟ್ಟಿಯ. ಹಾ, ನೋಡು ತೆಗ್ದೀಗ.
ನಡಿ ನಡ್ರಿ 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 ಹೂ ನಡ್ರಿ.
ಹಾ, ಇಲ್ಲ ಇಲ್ಲ ಇಲ್ಲ, ನಾ ಹೋಗುದಿಲ್ಲ.
ಏ ಹೂ ನಡ್ರಿ ಸೋತ್ ನಡ್ರಿ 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 ಹೂ ಪಟ್ನ ಪಟ್ನ ಹೋಗು ಪಟ್ನ.
ಹಾ, ನಡ್ರಿ.
ಸ್ಟೇಷನ್ ಫೋನ್, ಸ್ಟೇಷನ್ ಫೋನ್ ನಡ್ರಿ.
ಗಾಡಿಗೆ ನೋಡು, ನನ್ನ ಚಪ್ಪಲ್ ಆಗೋತಲ್ಲಿ ಚಪ್ಪಲ್ ತಡಿಯು.
ಸ್ಟೇಷನ್ ಕೊಟ್ಟಿ. ಚಪ್ಪಲ್ ಇರ್ಬರ್ರಿ, ಚಪ್ಪಲ್ ಇರ್ಬರ್ರಿ, ಚಪ್ಪಲ್ ಇರ್ಬರ್ರಿ, ಬರ್ರಿ ಬರ್ರಿ.
ಈ ಚಪ್ಪಲ್ ಅದಾವ ಅಲ್ಲಿ.
ಹಾ, ನೀವು ಆಗಲೇ ಪಾಯ್ಸನ್ ಕೇಸ್ ತಗೊಂಡಿದ್ರಲ್ಲ, ನಂಬರ್ ಹಚ್ಚಿದ್ರಲ್ಲ ಸರ್, ಅದಕ್ಕೆ ಒಳ್ಳೆ ಹಚ್ಚೀನಿ ನೋಡ್ರಿ.
ಏನು?
ಸರಿ, ಅಲ್ಲಿ ಇವ್ರು ಅವ್ರು ಯಾರೇ ಸರ್, ಇವ್ರು ಸರ್ ಇದ್ದವ್ರು? ಅಡ್ರೆಸ್.
ನೆನಪು ಬರವಲ್ತ್ರಿ ನಾವು.
ಹಾಂ, ಇಲ್ಲಿ.
ಎಲ್ಲ ಹತ್ತದ ನಿಮ್ಗೆ?
ಹ್ಞೂ.
ಅದಷ್ಟೇ.
ಹಾಂ, ಮತ್ತು ಇಲ್ಲಿ ಕಾಲು ಇದು ಹೊಡೆದೈತೆ ಮೇಡಮ್.
ಮತ್ತೆ ಹ್ಮ್.
ಅದಕ್ಕೆ ಡ್ರೆಸ್ಸಿಂಗ್ ಮಾಡೋದು ಅದು.
ಇದು.
ಮಾಡ್ತಾರೆ ಮಾಡ್ತಾರೆ, ನೀವು ಬರ್ಕೊಳಕ್ ಬೇಕಲ್ಲ, ಮಾಡ್ತಾರೆ.
ಅವ್ರು ಇಲ್ಲಿ ಏನಾದ್ರು ಒಳಗೆ ಇಲ್ಲ.
ಅಲ್ಲಷ್ಟೇ.
ನೀರು ಕೂಡ ಆಗಾಗ ನೀರು ಹಾಕೋಲ್ಲ.
ನಿಧಾನ ಮಾಡಿ ಸರ್.
ಯಾರು ನಿಂದ್ರಲ್ಲ, ಯಾರು ಬಡಂದಾರ ಫೋಟೋ ಹೊಡ್ಕೊಳಕ.
ಆಫೀಸಿಗೆ ನಂಗೆ ರಜೆ ಕೊಡಲ್ಲ ಸರ್.
ನಿನ್ನೆ ಇನ್ನೂ ಟೈಮ್ ಇಲ್ಲ. ಈಗ ಒಂದು ಅರ್ಧ ತಾಸು ತಡಿತೀರಲ್ಲ ನೀವು? ಒಂದು ಅರ್ಧ ತಾಸು ತಡೀರಿ, ನಿಮ್ಗೆ ಯಾರು ಬರ್ತಾರ? ನಮ್ಮನ್ನು ಹೊಡ್ಕೊಂಡು ಬಿಡ್ತಾವ.
ಇಲ್ಲಿಗೆ ಹಾಕಿದ್ರಿ ಸರ್? ಅದು ನನ್ನ ತಂದೆ ಸರ್. ದಯವಿಟ್ಟು ನನಗೆ ರಜೆ ಕೊಡಿ ಸರ್, ಪ್ಲೀಸ್.
ಹಾಂ, ನಮಸ್ಕಾರ. ಎಲ್ಲಿಂದ ಗೌಡ್ರ?
ಹಾಂ, ನಮಸ್ತೆ ಸರ್, ನಾನು ಸರ್ ಯಲ್ಲಪ್ಪಗೌಡ.
ನಮಸ್ಕಾರ ಯಲ್ಲಪ್ಪ ಗೌಡ್ರ, ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಸರ್ ನಮಸ್ತೆ ಸರ್.
ನಮಸ್ತೆ. ನಿಮ್ಮ ಇವು ಬಂದು ನನಗೆ ಹಲ್ಲೆ ಆಗಿದ್ದು, ಆಮೇಲೆ ನಿಮ್ಮ ತಂದೆಯವ್ರ ಪರಿಸ್ಥಿತಿ ಹಾಸ್ಪಿಟಲ್ನಾಗಿಂದು.
ಹಾಂ ಸರ್.
ಸರ್ವೆ ನಂಬರ್ 113 ಅಥವಾ 131 ಯಾವುದೋ ಒಂದು ನಂಬರ್ ಕೊಟ್ಟಿದ್ದೀರಿ.
ಹಾಂ ಸರ್, ಸರ್ವೆ ನಂಬರ್ ಸರ್.
ಎಷ್ಟನೇ ನಂಬರ್ ಅದು?
131 ಸರ್.
131. ಏನಾಗಿತ್ತು ವಸ್ತುಸ್ಥಿತಿ? ಯಾರು ಅವ್ರು? ಶಿವನಗೌಡ್ರು ಯಾರು? ಇದೇನು ಪಾಳ್ಯಗಾರರ ಕೊಂಪಿನ ಏನಿದು?
ಇಲ್ಲ ಸರ್, ಅದು ನಮ್ಮ ಮಾವರ ಮಗ ಸರ್, ನಮ್ಮ ತಾಯಿಯವರ ತಮ್ಮನ ಮಗ.
ಬಳಗದವ್ರೆ?
ಹಲೋ,
ಬಳಗದವರೇ ಆಗ್ತೀರಾ ನೀವು? ಹಲ್ಲೆ ಆಗಿದ್ದು ಬಳಗದವರೇ ಹೊಡೆದಿದ್ದ ನಿಮ್ಗೆ?
ಹಾಂ ಸರ್, ರಿಲೇಷನ್ ಮತ್ತು ಅವ್ರ ಹೊಲದಲ್ಲಿ ಕೆಲಸ ಮಾಡೋ ಆಳು ಸರ್, ಮಹಾದೇವ್ ಕುಂಬಾರ್ ಅಂತೇಳಿ.
ಹಾಂ ಹಾಂ ಹಾಂ.
ನಾವು ಅವ್ರ ಜಾಗದಲ್ಲಿ ಇತ್ತು ಒಂದು 37 ವರ್ಷ ಆಯ್ತು ಸರ್.
ಹ್ಞೂ.
ಅದು ನಮ್ಮ ತಾಯಿ ದಾವೆ ಮಾಡಿದ್ರು ಸರ್ ಅವ್ರ ಆಸ್ತಿ ಮೇಲೆ.
ಹಾಂ ರೀ.
ಮಾಡಿ ಅದು ರಾಜಿಗೆ ಬಂದ್ರು ಸರ್. ಅದು ಕೋರ್ಟ್ ಏನಾಯ್ತು 6 ಪಾಲ್ ಮಾಡ್ತು ಸರ್ ಅದು.
ಹಾಂ ಹಾಂ.
ಗಂಡು ಮಕ್ಳು 2, ಹೆಣ್ಣು ಮಕ್ಳು 3 ಜನ. ಅವ್ರ ತಂದೆ ತಾಯಿಗೆ ಒಂದು ಪಾಲು, ಟೋಟಲಿ 6 ಪಾಲು ಮಾಡ್ತಾರೆ ಅದು.
ಹ್ಮ್ ಹಾಂ
ಒಂದು ಪಾಲು ಕೊಡೋದಾದ್ರೆ ಜಾಸ್ತಿ ಕೊಡಬೇಕಾಕಿತ್ತು ಇವ್ರು ನಮಗೆ, ನಮ್ಮ ತಾಯಿಯವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರು ಇಲ್ಲ ಅಂತ ರಾಜಿಗೆ ಬಂದ್ರು ಸರ್.
ಹ್ಮ್
ರಾಜಿಗೆ ಬಂದೇನಾಯ್ತು, ಒಂದು 4 ಎಕರೆ ಹೊಲ ಇವಾಗೇನು 37 ವರ್ಷದಿಂದ ಅದಿ ಇಲ್ಲ ಸರ್.
ಹ್ಮ್
ನಾವು ಅಲ್ಲೇ ಪಕ್ಕದಲ್ಲಿ ಒಂದು 100 ಮೀಟರ್ ಪಕ್ಕದಲ್ಲಿ 2 ಗುಂಟೆ ಜಾಗ ಮನೆ ಹಾಕ್ಲಿಕ್ಕೆ
ಓಕೆ
ಇಷ್ಟು ಕೊಟ್ಟರು ಸರ್.
ಹ್ಮ್
ಆಯಿತು, ಇಷ್ಟರಲ್ಲಿ ನಾವು ಇರಲಿ, ಅವರು ಎಲ್ಲ ಜನ ಅದಾರು ಇರಲಿ ಅಂತ ನಮ್ಮ ತಾಯಿ ಅಷ್ಟಕ್ಕೇನೆ ಒಪ್ಕೊಂಡ್ರು ಸರ್.
ಹ್ಮ್
ಹೊಳ್ಳಿ ಒಂದು ನಮ್ಮ ಕೋರ್ಟ್ ಏನು ಆದೇಶ ಮಾಡಿ ಸರ, 1 ವರ್ಷದಲ್ಲಿ ನೀವು ಮನೆ ಕಟ್ಕೊಂಡು ಆ ಮನೆ ಬಿಡ್ಬೇಕಂತ ಹೇಳ್ತ ಸರ.
ಕೋರ್ಟ್ನಲ್ಲಿ ಆದೇಶ ಹಂಗಿದೆ.
ಹಾಂ ಸರ್.
ಹ್ಮ್
ಅದು ಇದೇ ತಿಂಗಳು 9 ತಾರೀಕಿಗೆ ಬಿಡ್ಬೇಕಿತ್ತು ಸರ್ ನಾವು ಅದನ್ನು.
ಓಕೆ.
ನಾವು ಆ ಪ್ರಕಾರ 2 ಗುಂಟೆ ಜಾಗದಲ್ಲಿ ನಾವು ಏನು ಮನೆ ಕಟ್ಟಿದೀವಿ ಸರ್. ಅಲ್ಲಿ ಸಾಲ ಸೂಲ ಮಾಡಿ ಮನೆ ಕಟ್ಟಿದ್ವಿ, ಇನ್ನೋದೇನು ಬಣ್ಣ ಇಲ್ಲ ಏನೂ ಇಲ್ಲ ಸರ್ ಅದು.
ಹ್ಮ್ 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 ಹ್ಮ್
ನಾವು ಆ ಒಂದು 9 ತಾರೀಕಿನ ಒಳಗಡೆ ಅಂತ ಅಲ್ಲಿ ಎಲ್ಲ ಸಾಮಗ್ರಿ ತರಬೇಕಿತ್ತು ಸರ್. ನಾವು ಇಲ್ಲಿ ಎಲ್ಲ ತಂದಿಟ್ಟಿವಿ.
ಹಾಂ
ಇನ್ನೊಂದು ಸ್ವಲ್ಪ ಇತ್ತು ಸರ್ ಅಲ್ಲಿ.
ಹ್ಮ್
ಅಲ್ಲಿ ಅಲ್ಲಿ ಅವ್ರು ಏನು ಮಾಡ್ಯಾರು, ಇಟ್ಟಂಗಿ ಅದು ತಂದು ಇಳಿಸ್ಯಾರ ಸರ್ ಅಲ್ಲಿ. ನಮ್ಗೆ ಅನಾನುಕೂಲ ಅಲ್ಲಿ ಅಡ್ಡಾಡಕ್ಕೆ ಬರ್ದಾಗೆ.
ಓಕೆ ಓಕೆ ಹಾಂ
ಇನ್ನೂ ಸ್ವಲ್ಪ ಇದ್ದು ನಾವು ತರಲಿಕ್ಕೆ ಹೋದ್ ಸರ್ ಅವನು.
ಹ್ಮ್
ಅವಾಗ ಇಲ್ಲೇನು ಕೆಲಸ ನಿಮ್ಮದು ಮುಗ್ದ ಹೋಗೈತ್ಲ ಎಲ್ಲ, ಇಲ್ಲೇನೈತಿ ನಿಮ್ಮದು,
ಹ್ಮ್
ಹಂಗೆ ಹಿಂಗೆ ಎಲ್ಲ ಬೇದಾಡಕ್ಕೆ ಸರ್, ಬೇದಾಡಕ್ಕೆ ಸ್ಟಾರ್ಟ್ ಮಾಡೋ ಬರೀ ಅವಾಚ್ಯ ಶಬ್ದದಿಂದ ಸರ್ ಅದು.
ಓಕೆ.
ನಮಗಿದು ಯಾವಾಗಿಂದನೂ ಇದೇ ಥರ ಸರ್, ಒಟ್ಟು ಬೈಯೋದು ಸರ್, ಬೈಯೋದು.
ಹ್ಮ್
ನಾವು ಅಡ್ಡಾಡ್ಕೋತ ಇದ್ರು ಬೈಯೋದು, ಇದನ್ನ ಮಾಡಿ ಒಟ್ಟು ನಮ್ಗೆ ಟಾರ್ಚರ್ ಅಂಡ್ ಟಾರ್ಚರ್ ಸರ್ ಅವರಿಂದ.
ಒಟ್ಟು ಕೆರಳಿಸೋದು.
ಹಾಂ ಸರ್, ಕೇಳಿಸೋದು ಇದು ಮಾಡಿಸೋದು, ಒಟ್ಟು ನಮ್ಮನ್ನ ಭಾಳ ನಿಂದನೆ ಸರ್ ಅದು. ನಮ್ಮ ತಾಯಿ ತಂದೆ ಅಂತೂ ವೃದ್ಧರು ಸರ್ ಅವರು. ಅವ್ರು ಒಂದು ದಿನ ಸುಖ ಪಟ್ಟಿಲ್ಲ ಸರ್ ಅವರು.
ಓಕೆ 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 ಹಾಂ.
ಕೇಳಕ್ಕೆ ಹೋದ್ರೆ ಸರ ಆ ಥರ ನಮ್ಮ ತಂದೆಗೆ ಬಡ್ದು ಬಿಟ್ರು ಸರ್ ಅವರು, 2 ಜನ ಸೇರಿ ಬಡಗಿ.
ಈಗೇನು ತಲೆ ಹೊಡೆದಿದ್ದಲ್ಲ, ರಕ್ತ ಸಿಗ್ತಾ ಇದ್ದು ನಿಮ್ಮ ತಂದೆನ ಅವರು?
ಹಾಂ ಸರ್, ಸಿಕ್ಕಾಪಟ್ಟಿ ಬ್ಲಡ್ ಹೋದ್ ಸರ್ ಅದು. 6 ಹೊಲಿಗೆ ಬಿದ್ದು ಸರ್ ಅವರು.
ಹಾಂ.
6 ಹೊಲಿಗೆ ಬಿತ್ತು, ಹೊಳ್ಳಿ ಎಡಗೈಗೆ ಪೂರ್ತಿ ಎಡಗೈ ಮುರಿದಿದೆ ಸರ್ ಅದು.
ಯಾರು ಹಲ್ಲೆ ಮಾಡಿದ್ದು ಯಾರು?
ಹಲ್ಲೆ ಮಾಡಿದ್ದು ಶಿವನಗೌಡ ಮೇದ್ಗೊಪ್ಪ ಅಂತೇಳಿ, ಹೊಳ್ಳಿ ಅವ್ರ ಕೆಲಸದ ಆಳು ಮಹಾದೇವ್ ಕುಂಬಾರ ಅಂತೇಳಿ.
ಹ್ಮ್ ಓಕೆ ಓಕೆ ಓಕೆ. ನಿಮ್ಮ ತಾಯಿಗೂ ಪೆಟ್ಟು ಬಿದ್ದಿದೆಯಾ? ಅದೇನೋ ಪರೀಕ್ಷೆ ಮಾಡ್ತಾ ಇದ್ದಾರಾ ಇದರಲ್ಲಿ?
ನಮ್ಮ ತಾಯಿಗೂ ಸ್ವಲ್ಪ ಹಿಂಗೆ ಜಗ್ಗ್ಯಾಡ್ಯಾರ ಸರ್ ಅವರು. ನನ್ನ ತಲೆ ಹೊಡೆದಿದೆ ಸರ್.
ಹ್ಮ್
ನಮ್ಮ ತಾಯಿ ಜಗ್ಗ್ಯಾಡಿ ಕೆಳಗೆ ಬಡೆ ಬಿದ್ದು ಅವಳಿಗೂ ಸ್ವಲ್ಪ ಪೆಟ್ಟಾಗಿತ್ತು ಸರ್, ಕೈಗೆ ಕಾಲಿಗೆ ಅದು.
ಹ್ಮ್ ಹ್ಮ್ ಹ್ಮ್
ನಂದು ಹೆಬ್ಬಟ್ಟು ಹೊಡೆದಿತ್ತು ಸರ್ ಕಾಲಿಂದು, ಹೊಳ್ಳಿ ತಲೆ ಹೊಡೆದಿತ್ತು. ನಮ್ಮ ತಂದೆಯವ್ರದ್ದು ಸಿಕ್ಕಾಪಟ್ಟಿ ಸರ್, ಒಳಗಿಂದು ಬುರುಡೆ ಕಾಣೋ ಥರ ಇದಾಗಿತ್ತು ಸರ್ ಅದು.
ಎಲ್ಲಿ ನಿಮ್ಗೆ ಇನ್ನೂವರೆಗೂ ಪೊಲೀಸರು ಅರೆಸ್ಟ್ ಮಾಡ್ಲಿಲ್ವಾ? ಯಾರು ಇದ್ರು ಅವತ್ತು ಡ್ಯೂಟಿನಲ್ಲಿ? ಸವದತ್ತಿ ಠಾಣೆಯಲ್ಲಿ ಆಗಿದೆ ಇದು ಕೇಸು?
ಹಾಂ ಸರ್, ನಂಗೆ ಅಷ್ಟು ಆದ ಕೂಡಲೇ ನಾ ತಂದೆ ತಾಯಿ ಕರ್ಕೊಂಡು ಸ್ಟೇಷನ್ಗೆ ಹೋದೆ ಸರ್.
ಹ್ಮ್
ಅಲ್ಲಿ ಮಂಗನವ್ರು ಸರ್ ಅಂತಿದ್ರು ಸರ್ ಒಬ್ಬರು ಠಾಣಾಧಿಕಾರಿ.
ಹಾಂ
ಅಲ್ಲಿ ಇವರು ಬಂದ್ರು ಸರ್, ಇವರು ಕೂಡ ಬಂದರು, 3 ಜನ ನಮ್ಮನ್ನು ಹೊಡೆದವರು
ಹ್ಮ್ ಹ್ಮ್ ಹ್ಮ್
ಬಂದರು. ಬಂದು ನಮ್ಮದು ಇದನ್ನ ತೊಗೊಂಡ್ರು ಸರ್, ಏನು ನಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ತೊಗೊಂಡ್ರು ಸರ್ ಅವರು.
ಹ್ಮ್.
ಇಲ್ಲ ಹಾಸ್ಪಿಟಲ್ಗೆ ಹೋಗ್ಬೇಕು ನೀವು ಫಸ್ಟ್ ಅಂತ ಹೇಳಿದ್ರು ಸರ್.
ಸೊ ಇವರು ಹೊಡೆದು ಅಲ್ಲೇ ನಿಮ್ಮ ಜೊತೆಗೆ ಅಲ್ಲೇ ಬಂದಿದ್ದಾರೆ, ಸ್ಟೇಷನಿಗೆ ಬಂದಿದ್ದಾರಾ?
ಹಾಂ, ನಾವು ಸ್ಟೇಷನ್ಗೆ ಹೋದ್ರಾಗ ಅವರು ಬಂದಾರ ರೀ.
ಹ್ಮ್. ಏನಂದ್ರ ಅಲ್ಲಿ?
ಅಲ್ಲಿ ಬಂದು ಅಲ್ಲಿ ಅಂತಾನೆ ಸರ್ ಶಿವನಗೌಡ ನಮ್ಮ ತಂದೆಗೆ, ಠಾಣಾಧಿಕಾರಿ ಅದಾರೆ ಇನ್ನು ಮತ್ತು ಇನ್ನೊಬ್ರು ಯಾರೋ ಇದ್ರಲ್ಲಿ ಪೊಲೀಸು, ಅವ್ರ ಮುಂದೆ ಬದುಕೊಂಡು ಬಾಲಿ ಮಗನ ನೀನು ಪೂರ್ತಿ ಮುಗಿಸೇ ಬಿಡ್ತಿದ್ದೀವಿ ಅಂತಂತಾನೆ ಸರ್ ಅಲ್ಲೇ
ಹ್ಮ್ ಹ್ಮ್. ಯಾವುದು ಸ್ಟೇಷನ್ನಲ್ಲೇ?
ಸ್ಟೇಷನ್ನಲ್ಲಿ.
ಇಷ್ಟು ಮೊಂಡುತನದಿಂದ ಕಾರಣ ಈ ಮಾತಾಡೋದಕ್ಕೆ ಏನಂದ್ರೆ ಸ್ಟೇಷನ್ ಅಲ್ಲಿ ಏನು ಅನ್ಲಿಲ್ವಾ ಅಲ್ಲಿ?
ಬಡಿ ಅಲ್ಲಿ ಇಲ್ಲಿ ಭಯ ಮಾಡಕ್ ಹೋಗ್ಬಿಡ್ರಿ ಇಲ್ಲಿ ಸುಮ್ಮನೆ ಅಂತಂದ್ರು ಸರ್.
ಹ್ಮ್.
ಅವ ಉಳ್ಕೊಂಡು ಬಾ ಮಗನ ನೀನು ಮುಗಿಸೇ ಬಿಡ್ತಿದ್ದೀವಿ ನೀನು ಅಂತಂದ್ರಿ ಸರ್ ಅವ ಶಿವನಗೌಡ.
ಸೊ ಅವ್ರು ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದಾರೆ ಅಂತ ಹೇಳಿ ಪೊಲೀಸ್ನವ್ರಿಗೂ ಗೊತ್ತಾಗಿದೆ ಅಂದಂಗಾಯ್ತು.
ಗೊತ್ತಿದೆ ಸರ್, ಗೊತ್ತಿದೆ ಸರ್.
ಮತ್ತೆ ಏನ್ ಅವ್ರನ್ನ ಕಟ್ಟಿ ಹಿಡಿತಾ ಇರೋದು ಪೊಲೀಸರನ್ನ?
ಹಾಂ ಸರ್.
ಯಾವ ಶಕ್ತಿ ಕಟ್ಟಾಗ್ತಾ ಇದೆ? ಏನಾದ್ರು ಪೊಲಿಟಿಕಲ್ ಪ್ರೆಷರ್ ತಂದಿಯಾರ? ಏನ್ ಮಾಡಿದಾರ ಅವರು?
ಸರ್ ಅವರು ಊರಲ್ಲಿ ಗೌಡ್ರು ಇದಾರೆ ಸರ್ ಅವರು.
ಹಾ.
ಜಾಸ್ತಿ ಆಸ್ತಿ ಪಾಸ್ತಿ ಹಿಂಗೆಲ್ಲ ದೊಡ್ಡ ದೊಡ್ಡ ಮಂದಿ ಪರಿಚಯ.
ಅಲ್ಲ, ಈಗ ದೊಡ್ಡ ದೊಡ್ಡ ಮಂದಿ ಪರಿಚಯ ಅಂತಂದ್ರ ಬಾಕಿದವ್ರು ಬದುಕಬಾರ್ದ ಹೆಂಗೆ? ಅಲ್ಲ,
ಅವ್ರು ಇನ್ನೂ ನಮ್ಗೆ ಈಗ ಪೂರ್ತಿ ಈಗ ಅರ್ಧ ಮಾಡ್ಯಾರ ಸರ್, ಇನ್ನೊಮ್ಮೆ ಈಗ ಪೂರ್ತಿ ಎಲ್ಲಿ ಕೊಂದ ಹಾಕ್ತಾರೇನೋ ಸರ್ ಅವರು.
ಓಕೆ ಓಕೆ ಓಕೆ. ಅಂದ್ರೆ ಈಗ ಅವ್ರ ಮೇಲೆ ನಿಮ್ ದೂರಿದೆ, ಈಗ ನಿಮ್ಗೆ ಈ ಸಮಸ್ಯೆಗಾಗಿ ನಮ್ಮ ಹತ್ರ ಅಪ್ರೋಚ್ ಮಾಡಿದಿರಿ ಈಗ ನೀವು.
ಹೌದು ಸರ್, ಹೌದು ಸರ್.
ಈಗ ಅಲ್ಲಿ ಆನಂದ್ ಅಂತ ಇದ್ರಲ್ಲ, ಒಳ್ಳೆ ಇನ್ಸ್ಪೆಕ್ಟರ್ ಇದ್ರು ಅವ್ರು, PSI ಇದ್ರು, ಅವ್ರನ್ನೇನಾದ್ರು ಅಪ್ರೋಚ್ ಮಾಡಿದಿರಾ ನೀವು?
ಸರ್ ನಾ ಅವರು ಅವಾಗ ರಜೆ ಇದ್ರು ಸರ್ ಅವರು.
ಓ, ಅವತ್ತಿನ ದಿವಸ ರಜೆ ಇದ್ರ?
ಹಾಂ ಸರ್, ಅವ್ರದ್ದು ಕೇಳಿದೀವಿ ಸರ್, ಸರ್ ಬಂದಿಲ್ಲ ಸರ್ ಬಂದಿಲ್ಲ ಅಂತ ನಾನು 4-5 ದಿನ ಅಡ್ಡಾಡಿದೀವಿ ಸರ್ ಅಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹೋದಾಗ ಏನಂತಿದ್ರು ಠಾಣಾಧಿಕಾರಿ, ಇಲ್ಲ ನಿಮ್ದು ಯಾರು ಅಟೆಂಡ್ ಮಾಡಿದಾರಲ್ಲ ಅವರ ಬೇಕು ಅಂತಿದ್ರು ಸರ್.
ಹಾ,
ಆ ಥರ ಅಡ್ಡಾಡಿದ್ವಿ. ಮತ್ತೆ ನಾವು ಜಾಸ್ತಿ ಜಾಸ್ತಿ ಅಡ್ಡಾಡ್ತಾ ಕಂಪ್ಲೇಂಟ್ ತೊಗೊಂಡ್ರು ಸರ್.
Okay okay. ಅಂದ್ರೆ ನೀವು ಅಲ್ಲಿ ರಕ್ತ ಸಿಕ್ತಾಗಿ ಹೋದಾಗ ಕೂಡ ಒಂದೇ ದಿವಸಕ್ಕೆ ನೀವು ಕಂಪ್ಲೇಂಟ್ ಹಿಡೀಲಿಲ್ಲ ಅವರು?
ಇಲ್ಲ ಸರ್, ಹಿಡ್ದಿಲ್ಲ ಸರ್.
ಸೊ ಅಂದ್ರೆ ಅಷ್ಟು ಪವರ್ಫುಲ್ ಇದ್ದಾರೆ ಅವರು.
ಅಷ್ಟೇ ಹೆಸರು ಬರ್ಕೊಂಡ್ರು ಸರ್.
ಹ್ಮ್ ಹ್ಮ್ ಹ್ಮ್.
ನಾವು ಹಾಸ್ಪಿಟಲ್ಗೆ ಹೋಗಿಂದ ನಮ್ಮ ತಂದೆ ಅಲ್ಲಿ ಅಡ್ಮಿಟ್ ಆಗಿಬಿಟ್ರು ಸರ್, ಅವರು ಅಡ್ಮಿಟ್ ಮಾಡ್ಕೊಂಡ್ರು ಅವರು.
ಸೊ ಇನ್ನೂ ಡಿಸ್ಚಾರ್ಜ್ ಆಗಿಲ್ಲ?
ಇಲ್ಲ ಸರ್, ಮೊನ್ನೆ ಆಪ್ರೇಷನ್ ಆಗಿದೆ ಸರ್ ಕೈದು.
ಸೊ ಇವರೆಲ್ಲರೂ ಊರಿನಲ್ಲೆಲ್ಲ ರಾಜಾರೋಷವಾಗಿ ಓಡಾಡ್ತಿದ್ದಾರೆ.
ಆರಾಮ್ ಅಡ್ಡಾಡ್ಕೋತ ಅದಾರ ರೀ ಅವರು, ತಮ್ಮ ಕೆಲಸ ಮಾಡ್ಕೋತ ಆರಾಮ್ ಅಡ್ಡಾಡತ್ತಾರ ರೀ ಅವರು.
ಹ್ಮ್. ಅಂದ್ರೆ ನಿಮ್ಮ ಊರಲ್ಲಿ ಯಾರಿಗಾದ್ರೂ ತಲೆ ಹೊಡೆದ್ರು ಕೂಡ ಪೊಲೀಸ್ನವ್ರು ಏನು ಮಾಡಲ್ವಾ?
ಈಗ ನೋಡಿ ಸರ್, ಇಷ್ಟು ಸಮಸ್ಯೆ ಆದರೂ ಏನೋ ನಮ್ಗೆ ಇನ್ನೂವರೆಗೂ ನ್ಯಾಯ ಸಿಕ್ಕಿಲ್ಲ ಸರ್.
ಅಲ್ಲ, ಈಗ ರಾಜಕೀಯ ವ್ಯಕ್ತಿಗಳು ಏನಾದ್ರು ಇನ್ಫ್ಲೂಯೆನ್ಸ್ ಮಾಡ್ತಾರಂತಂದ್ರೆ ಅವ್ರಿಗೆ ಮಾನ ಮರ್ಯಾದಿಲ್ವಾ?
ಹಾಂ ಸರ್.
ಅಂದ್ರೆ ಇಂಥ ಕಂಡೀಷನ್ಸ್ ನೋಡಿದ್ರೆ ನಾವು ಕೇಳ್ತೀವಿ, ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾರಲ್ಲ ಅವ್ರ ನಂಬರ್ ಏನಾದ್ರು ಸಿಕ್ಕರೆ ನಮ್ಗೆ ಕೊಡಿ,
ಏನು ಸರ್?
ಹಾಂ ಸರ್.
ನಿಮ್ಮದೇ ತಲೆ ಹೊಡೆದಿದ್ರೆ ನೀವು ಇಷ್ಟು ಮೌನವಾಗಿರ್ತಿದ್ರ, ತಲೆ ಮೇಲೆ ಐಸ್ ಇಟ್ಕೊಂಡು ಕೊಡ್ತಿದ್ವಿ ಅಂತ ಕೇಳ್ತೀನಿ. ಅವ್ರು MLA ಆಗ್ಲಿ, MP ಆಗ್ಲಿ, ಮಿನಿಸ್ಟರ್ ಆಗ್ಲಿ, ಯಾರೇ ಆಗ್ಲಿ.
ಹಾಂ ಸರ್.
ನಾನು ಕೇಳ್ತೀನಿ.
ಇಲ್ಲ ಸರ್, ಈ ದೌರ್ಜನ್ಯ ನಮಗೆ ಅವ್ರು ಭಾಳ ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್. ಇದಂತೂ ಅತಿ ದೊಡ್ಡದು ಸರ್ ಈ ಸರ ಆಗಿದ್ದು ನಮಗೆ.
ಇಲ್ಲ, ಇದನ್ನ ಈ ರೀತಿ ಈ ರೀತಿ ಆದದಕ್ಕೆ ನಾನು ಇದನ್ನ ಮಾಡ್ತೇನೆ, ಇದನ್ನೊಂದು ಮೇನ್ ಸ್ಟ್ರೀಮ್ ತಗೊಂಡ್ ಬರ್ತೇನೆ.
ನಾನು ಒಬ್ಬನೇ ಸರ್ ಮಗ, ನಾನು ಒಬ್ಬನೇ ಸರ್ ಮಗ. ಸರ್. ನಾನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದಾಗ ಕೆಲಸ ಮಾಡ್ತೀನಿ ಸರ್. ನಾ ದುಡಿಯೋನು ಒಬ್ಬನು.
ಹಾ.
ಈಗ ನಾನು ಕೆಲಸಕ್ಕೆ ಹೋಗಿಲ್ಲ ಸರ್. ನಾನು ನಾ ದುಡಿಲ್ದೆ ಮನಿ ಏನು ತಿನ್ನಕ್ಕಿಲ್ಲ ಸರ್ ನಮ್ಗೇನು ಇಲ್ಲಿ.
ಓಕೆ ಓಕೆ ಇಲ್ಲ, ನಿಮ್ ಬೇಸರ.
ಈಗ ನಂಗಲ್ಲಿ ರಜಾ ಕೊಡ್ತಾ ಇಲ್ಲ ಸರ್. ನಾ ರಜೆ ಸತ್ಯಕ್ಕೆ ಹಾಕಿಲ್ಲ, ಹಾಗೆ ಉಳ್ಕೊಂಡ್ಬಿಟ್ಟಿನಿ ಸರ್. ನಾನು ಅವತ್ತೇ ನೈಟ್ ಹೋಗಾವ್ ಸರ್ ನಾನು ಊರಿಗೆ. ನಾನು ಹಾನಗಲ್, ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಲ್ಲಿ ಕೆಲಸ ಮಾಡ್ತೀನಿ ಸರ್ ನಾನು.
ಓಕೆ ಓಕೆ ಈಗ ಎಲ್ಲೇ ಒಂದ್ ಕಡೆ ನಿಮ್ ತಂದೆ ತಾಯಿ ಈ ಕಂಡೀಷನ್ ಅಲ್ಲಿ ಬಿಟ್ಟು ಹೋಗಕ್ ನಿಮಗೂ ಬೇಜಾರು ಅನಿಸ್ತಾ ಇದೆ ಈಗ?
ಇಲ್ಲ ಸರ್, ಯಾರೂ ಇಲ್ಲ ಸರ್. ಈಗ ನಮ್ಮ ತಂದೆ ನಾನು ಒಂದು ರಿಸರ್ಸಿಗೂ ನಾನೇ ಕರ್ಕೊಂಡು ಹೋಗ್ಬೇಕು, ಒಂದು ಸಂಡಾಸ್ಕೊಂಡ್ರು ನಾನೇ ಕರ್ಕೊಂಡು ಹೋಗ್ಬೇಕು. ಅವರು ನಿಂತ್ರ ಜೋಲಿ ಹೋಗ್ತೈತೆ ಸರ್ ಅವ್ರಿಗೆ.
ಓಕೆ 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 ಇಲ್ಲ, ನೀವು ನಾನು
ನಮ್ಮ ತಾಯಿನೂ ಅಷ್ಟು ಗಟ್ಟಿ ಇಲ್ಲ ಸರ್. ಅವಳಿಗೂ ಕಣ್ಣಿ ಚಕ್ರ ಬರ್ತೈತೆ ಸರ್, ಅವಳು ಜಾಸ್ತಿ ಅಡ್ಡಾಡಿದ್ರೆ.
ಇಲ್ಲ, ಇದಕ್ಕೆ ಸರಿ ಹೋಗುತ್ತೆ. ಈಗ ತಲೆ ಕೆಡಿಸ್ಕೊಬಿಡಿ, ನೀವು ಹೋಗ್ರಿ ಇನ್ಸ್ಪೆಕ್ಟರ್ ಹತ್ರ ಹೋಗಿ. ನಾನು ಮಾತಾಡಿದ್ದೀನಿ ಅವ್ರಿಗೆ. ತೀರಾ ಅವರು ಪಾಳೆಗಾರ ಕೊಂಪೆ ಅನ್ನಂಗ್ ಮಾಡೋದಾದ್ರೆ ನಾವು ಕೂಡ ಮುಂದುವರಿತೀವಿ ಅಂತ ನಿಮ್ಗೆ ಮಾತು ಕೊಡ್ತೇವೆ ನಾವು 100%.
ಹಾಂ ಸರ್. ಹಾಂ ಸರ್.
ಸೊ ಈಗ ಸಿಗತ್ತೆ ನಿಮ್ಗೆ 100% ನ್ಯಾಯ ಸಿಗತ್ತೆ. ನಾವು ಕೊಡ್ಸಕ್ಕೆ ಗರುಡ ಟಿವಿ ಪ್ರಯತ್ನ ಮಾಡ್ತದೆ. ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದ.
ಹಾಂ, ನಮ್ಗೆ ನ್ಯಾಯ ಕೊಡಿಸ್ರಿ ಸರ.
ಇಲ್ಲ ಇಲ್ಲ, ಅಳ್ಬೇಡ್ರಿ, ನಿಮ್ಗೆ ನ್ಯಾಯ ಸಿಗ್ತದೆ 100%. ನಿಮ್ ಜೊತೆಗೆ ನಾವು ಇರ್ತೀವಿ.
ಸರಿ ಸರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ Sai Skanda Heights, EWS 18, near Triveni bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದ್ರೆ ಹೋಲ್ಸೇಲ್ ಸರ್.
ಸರ್, ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನೀವು ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ 2,20,000 ಇದೆ ಸರ್.
ನೀವ್ ಕೊಡ್ತಾ ಇರೋದು?
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ಇಷ್ಟು ಹೇಳಿ, ಬರೀ 2,45,000 ರೂಪಾಯಿಗೆ new shape Alto 800 sir.
Sir, ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ ಡೌನ್ ಪೇಮೆಂಟ್, ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ.
ಅಬ್ಬಬ್ಬ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬ ಲಾಟ್ರಿ.
ಹಾ.
ಕಂಗ್ರಾಚುಲೇಷನ್ ಬ್ರದರ್ ಅಂತ ಹೇಳ್ಬಿಡ್ಬೇಕು. 2010 ಮಾಡಲ್ ವೆಹಿಕಲ್ನ ಇವತ್ತು ಮಾರ್ಕೆಟಲ್ಲಿ 1,80,000, 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮ್ಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ 15,000 ಖರ್ಚು ಮಾಡಿದ್ದೀನಿ ಸರ್.
ನಾಲ್ಕು ಟೈರ್ಗೆ
ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4.
SX4.
ಇದು ಸೇಮಾ?
ಎಸ್, ಮಾರುತಿ ZXI ಗಾಡಿ ಇದು ಸರ್.
ಓಕೆ, ಹೇಳಿ ಸರ್ ಇನ್ನೊಂದು offer.
Sir, 2016 ಮಾಡಲು ಮಾರುತಿ ಸೆಲೆರಿಯೋ ZXI ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗೆ ಇದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕ್ ಮಾಡ್ತೀನಿ ಅಂತ ಹೇಳೋರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.